ಆ, ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಫ್ರೆಂಡ್. ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ one B H K flat. Friend, ಇಲ್ಲಿ ಸಾಕಷ್ಟು ಜನ one B H K, two B H K ಮಾಹಿತಿ ಕೇಳ್ತಾ ಇದ್ದಾರೆ. ಸೊ ಈಗಲೂ ಸಹ ಕೇಳ್ತಾ ಇದ್ದಾರೆ, ಸರ್ ನಾವು ಅಪ್ಲೈ ಮಾಡೋದು ಎಲ್ಲಿ ಅಂತಲೂ ಸಹ ಕೇಳ್ತಾ ಇದ್ದಾರೆ. ಖಂಡಿತವಾಗಿ ನಾನು ಆ, ಆಶ್ರಯ ಕರ್ನಾಟಕ ಗೌರ್ಮೆಂಟಿನ ವೆಬ್ಸೈಟಲ್ಲಿ ನೀವು ಹೋಗಿ ಸರ್ಚ್ ಮಾಡಿ ಅಪ್ಲಿಕೇಶನ್ ಹಾಕಬೋದು, ಬುಕ್ಕಿಂಗ್ ಮಾಡ್ಕೋಬೋದು. ಎಲ್ಲ ಡೀಟೇಲ್ಸ್ ನಾನು ಸಾಕಷ್ಟು ವೀಡಿಯೋಗಳಲ್ಲಿ ನಾನು ತಿಳಿಸಿದ್ದೀನಿ ಫ್ರೆಂಡ್. ಈಗ ನಾನು ತಿಳಿಸೋದಿಷ್ಟೇ. ನಾನು ಏನೋ ಸಾಕಷ್ಟು ಜನ ಕಮೆಂಟ್ಗಳಲ್ಲಿ ಸುಮಾರು ಜನ ಕೇಳ್ತಾ ಇದ್ದಾರೆ, ಸರ್ ನೀವು ಯೂಟ್ಯೂಬ್ ನಡೆಸ್ತಾ ಇದ್ದೀರಲ್ಲ, ನಿಮ್ಗೆ ಏನಾರ ಅಮೌಂಟ್ ಬರುತ್ತಾ, ಅಥವಾ ನೀವು ರಾಜೀವ್ ಗಾಂಧಿ ವಸತಿ ನಿಗಮದಲ್ಲಿ ಮನೆಗಳ ಫ್ಲ್ಯಾಟ್ಗಳ ಬಗ್ಗೆ ಪ್ರಮೋಷನ್ ಮಾಡ್ತಾ ಇದ್ದೀರಾ, ನಿಮ್ಗೆ ಅಲ್ಲೇನಾರು ಸಿಗುತ್ತಾ ಅಮೌಂಟು ಅಂತ ಸಾಕಷ್ಟು ಜನ ಕಮೆಂಟ್ಗಳಲ್ಲಿ ಸಾಕಷ್ಟು ಜನ ಇಲ್ಲಿ ಕಮೆಂಟ್ಗಳು ಕೇಳ್ತಾ ಇದ್ರು. ನಾನು ಇದಕ್ಕೆ ಆನ್ಸರ್ ಕೊಟ್ಟಿಲ್ಲ ಫ್ರೆಂಡ್. ಸದ್ಯದಲ್ಲೇ ನಿಮಗೆ ತಿಳಿಸ್ತೀವಿ. ಆ, ಏನು ನಮಗೆ one B H K flat ಬಗ್ಗೆ ಸಾಕಷ್ಟು ಎಲ್ಲ ಕಡೆ ಓ ಓಡಾಟ ಮಾಡಿ ತಿರುಗಿ ಸಾಕಷ್ಟು ಮಳೆ ಆಗಿರ್ಬೋದು, ಬಿಸಿಲೇ ಆಗಿರ್ಬೋದು. ಯಾಕೆಂದರೆ one B H K flat ಯಾವ ಮೂಲೆಯಲ್ಲಿದ್ದಾವೆ ಅಂತ ನಿಮಗೆ ಗೊತ್ತು, ಸಿಟಿಯಿಂದ ಎಲ್ಲ ದೂರನೇ ಇರೋದು. ಹಾಗಾಗಿ ನಾನು ಸಾಕಷ್ಟು ಎಲ್ಲ ಆಲ್ಮೋಸ್ಟ್ ಮೊದಲ ಹಂತದಲ್ಲಿ ಏನು ಆ, ನಿರ್ಮಾಣ ಆಗಿದವೋ ಪ್ರತಿಯೊಂದು ಅಪ್ಡೇಟ್ ನಾನು ನಿಮಗೆ ಕೊಡ್ಕೊಂಡ್ಬರ್ತಾಯಿದ್ದೆ. ಈ ಎಕ್ಸಾಂಪಲ್ಲು ನಾನು ಆ, ಒಂದು ಯಾವುದೋ ಒಂದು ಯಲಹಂಕ ಕ್ಷೇತ್ರದಲ್ಲಿ ಯಾವುದೋ ಒಂದು ಬಿಳಿಜಾಜಿ ಆಗಿರ್ಬೋದು, ಆ, ಆ, ಪಾಳ್ಯ ಆಗಿರ್ಬೋದು, ಅಲ್ಲಿ ವಿಡಿಯೋ ಮಾಡೋಕ್ಕೆ ಅಂತ ನಾನು ಎಲ್ಲ ವಿಡಿಯೋನು ನಾನು ಮಾಡೋಕ್ಕೆ ಹೋದಾಗ ಅಲ್ಲಿ ಒಂದೊಂದು ಸರಿಗೆ ಫಸ್ಟ್ ಸರಿ ಈ ಫಸ್ಟ್ನೇ ಸರಿ ನಾವು ಒಂದು ಕ್ಷೇತ್ರಕ್ಕೆ ಹೋದಾಗ ಅಲ್ಲಿ ಎಲ್ಲಿ ಫ್ಲ್ಯಾಟ್ ಇದ್ದಾವೆ ಅಂತಲೇ ನಮಗೆ ಗೊತ್ತಾಗಲ್ಲ. ಯಾಕೆಂದರೆ ಅಷ್ಟು ಪ್ರಾಬ್ಲಮ್ ಆಗುತ್ತೆ. ಯಾಕೆಂದರೆ ಅಲ್ಲಿ ಲೊಕೇಶನ್ ನಾವು ಹಾಕೊಂಡ್ರೆ ಅದು ಲೊಕೇಶನ್ನಲ್ಲೇ ಸರಿಯಾಗಿ ಸುತ್ತ ತೋರಿಸ್ತಾ ಇರುತ್ತೆ. ಅಷ್ಟು ಟೈಮ್ ತಗೊಳ್ಳೋದು ನಮಗೆ. ಮತ್ತು ಒಂದು ದಿವಸ ಸರಿ ಇಲ್ಲಿ ಮುದ್ದಯ್ಯನಪಾಳ್ಯಕ್ಕೆ ವಿಸಿಟ್ ಮಾಡಿ ಆ, ನಂತರ ಇಲ್ಲಿ ಪುಂಜರಾಮನಹಳ್ಳಿ ಹತ್ತತ್ರ ಫ್ಲ್ಯಾಟ್ ಆಗ್ತಾನೆ ಪಾಯ ಹಾಕಿದರು. ಅದು ವಿಡಿಯೋ ಮಾಡೋಣ ಅಂದ್ಕೊಂಡು ಹೋದೆ, ಅಲ್ಲಿ ರೆಡಿ ಆಗಿದೆಯೇನೋ ಅಂತ. ಬಟ್ ಅಲ್ಲಿ ಒಂದು ಸಂಜೆ ಮಳೆ ಬಂತು, ಅಲ್ಲಿ ಜಾಮ್ ಆದವು. ಟೂ ಬಿ ಎಚ್ ಎ ಮುದ್ದಯ್ಯನಪಾಳ್ಯ ಹತ್ರ ಮಳೆ ಜಾಮ್ ಆಯಿತು ಅಂತ ಈ ಕಡೆ ನಾನು ಬರೋಕ್ಕೂ ಆಯ್ತಲ್ಲ, ಆ ಕಡೆ ಬರೋಕ್ಕೂ ಆಯ್ತು. ಯಾಕಂದರೆ two B H A video ಮಾಡೋಕ್ಕೆ ಹೋದಾಗ ಅಲ್ಲಿ ನಿಮ್ಗೆ ಗೊತ್ತೇ ಇರುತ್ತೆ, ಹಳ್ಳ ಆ, ಎಲ್ಲ ಮಳೆ ಬಂದರೆ ಅದೇ ಥರ ನಮಗೆ ಆಲ್ಮೋಸ್ಟ್ ಒಂದು ಸುಮಾರು ಒಂದು ಮೂರು ಗಂಟೆ ಸಿಗಾಕೊಂಡನು ಆರು ಗಂಟೆಗೆ ಈಚೆಗೆ ಬರೋಕ್ಕಾಗಲಿಲ್ಲ. ಯಾಕೆಂದರೆ ಅಷ್ಟು ನೀರು ಅಲ್ಲಿ ರಭಸವಾಗಿ ಹಳ್ಳವಾಗಿ two B H A flat ಹತ್ರ ಬರ್ತಾಯಿತ್ತು. ನಂತರ ಹೆಂಗೋ ಗಾಡಿ ಆ, ತಳ್ಕೊಂಡು ಮುದ್ದಯ್ಯನಪಾಳ್ಯಕ್ಕೆ one B H A flat ಹತ್ರ ಬಂದು ನಂತರ ರೋಡ್ ಅಟ್ಯಾಚ್ ಮಾಡ್ಕೊಂಡು ನಾನು ಮನೆಗೆ ರೀಚ್ ಆದೆ. ನಂತರ ಇನ್ನೊಂದು ಅದೇ ಜಾಗದಲ್ಲಿ ಪುಂಜರಾಮನ ಎರಡನೇ ಸರಿ ಹೋದಾಗ ಪಂಚರ್ ಗಾಡಿ ಆಯಿತು ಫ್ರೆಂಡಲ್ಲಿ ಒಂಬತ್ತು <clears throat> almost ಅಲ್ಲಿ ಪ ನಿಮ್ಗೆ ಗೊತ್ತೇ ಇದೆ, ಈ ಕಡೆ ಮುದ್ದಯ್ಯನಪಾಳ್ಯಕ್ಕೆ ಬಂದರೆ ಪಂಚರ್ ಅಂಗಡಿಗಳಿಲ್ಲ. ನಂತರ ಈ ಭೀಮಕುಪ್ಪೆ ಹತ್ತತ್ರ ಒಂದು ಹಳ್ಳಿ, ಆ, ದೊಡ್ಡ ಆಲದ ಮರ, ಅಲ್ಲಿ ನಾನು ಗಾಡಿ ಆಲ್ಮೋಸ್ಟ್ ಎಲ್ಲ ತಳ್ಕೊಂಬಂದಿದ್ದೀನಿ. ಅಷ್ಟು ವೀಡಿಯೋ ಮಾಡುವಾಗ ಕಷ್ಟ ಅನುಭವಿಸಿರೋದು ನನಗೆ ಗೊತ್ತು. ಬಟ್ ಇಲ್ಲಿ ಮನೆಯಲ್ಲೂ ಸಹ ಹೇಳೋರು, ನಿಮಗೆ ಹೇಗೆ ಬೇಕಾಯ್ತು ಈ ವೀಡಿಯೋಗಳು, ನಿಮಗೆ ಏನು ಸಿಗುತ್ತೆ ಇದರಿಂದ? ಸುಮ್ಮನೆ ಓಡಾಟ, ಖರ್ಚು ಎಲ್ಲ ಆಗುತ್ತೆ, ಬಿಟ್ಬಿಡಿ ಅಂತಲೂ ಸಹ ಹೇಳೋದು. ನಾನು ನಾನು ತಿಳಿಸ್ತಿತ್ತು ಇಷ್ಟೇ, ಏನೋ ಒಂದು ಬಿ ಎಚ್ ಎ ಫ್ಲ್ಯಾಟು ಬಡವ್ರಿಗೆ ಒಂದು ಸ್ವಲ್ಪ ಜನಗಳಿಗೆ ಗೊತ್ತಾಗಲಿ ವಿಷಯ. ಈಗ ಸರ್ಕಾರ ಕಟ್ತಾಯಿದೆ, ನಾಳೆ ಒಂದು ಪ್ರಮೋಷನ್ ಮಾಡಲ್ಲ ಅದು ಸರ್ಕಾರ ಯಾವುದೇ ಕಾರಣಕ್ಕೂ ಇಂಥ ಕಡೆ ನಾವು ಕಟ್ತಾಯಿದ್ದೀವಿ ಅಂತ ಸಾಕಷ್ಟು ಪ್ರಮೋಷನ್ ಮಾಡಲ್ಲ. ಇದು ಬಡ ಜನರಿಗೆ ಅನುಕೂಲ ಆಗುತ್ತೆ ಅಂತ ನಾನು ಈ ವಿಡಿಯೋಗಳು ಅಪ್ಲೋಡ್ ಒಂದೊಂದೇ ಒಂದೊಂದೇ ಪ್ರತಿಯೊಂದು ಏರಿಯಾದಲ್ಲೂ ಪ್ರತಿಯೊಂದು ವಿಡಿಯೋ ಮಾಡಿ ನಿಮಗೆ ಅಪ್ಲೋಡ್ ಮಾಡ್ತಾಯಿದ್ದೆ ಫ್ರೆಂಡ್. ಈಗ ನಂದು ಉದ್ದೇಶ ಇಷ್ಟೇ, ಏನೋ ಜನಗಳಿಗೆ ಮನೆ ಇಲ್ಲದ ಅಂಥವ್ರಿಗೆ, ಸೊ ಬಡವ ಜನಗಳಿಗೆ ಸಾಕಷ್ಟು ಮಾಹಿತಿ ಗೊತ್ತಾಗಲಿ ಅಂತಲೇ ನಾನು ಇದು ಓಪನ್ ಮಾಡಿದೆ. ಯಾಕೆಂದರೆ ಇಲ್ಲಿ ಯಾವುದೋ ಥರ ಇಲ್ಲಿ ಇನ್ಫಾರ್ಮೇಷನ್ ಯಾವುದೇ ಥರ ಮಾಹಿತಿ ಕೊಡ್ತಿರ್ಲಿಲ್ಲ. ನಾನು ಸ್ಟಾರ್ಟಿಂಗು ಒಂದೊಂದೇ ಒಂದೊಂದೇ ಕ್ಷೇತ್ರಕ್ಕೆ ಹೋಗಿ ಪ್ರತಿಯೊಂದು ಆ ಕ್ಷೇತ್ರದಲ್ಲಿ ಎಷ್ಟು ಖಾಲಿ ಇದ್ದಾವೆ, ನಾ ಎಷ್ಟು ಬುಕ್ ಮಾಡ್ಕೋಬೋದು, ಅಮೌಂಟ್ ಎಷ್ಟು, ಇದು ನಾವು ಎಲ್ಲಿ ಅಪ್ಲಿಕೇಶನ್ ಹಾಕಬೇಕು, ಯಾವ ಥರ ತಾಂಬೇಕು, ಪ್ರತಿಯೊಂದು ಡೀಟೇಲ್ಸು ನಾನು ಮಾಹಿತಿ ಕೊಡ್ಕೊಂಡು ಬರ್ತಾಯಿದೆ ಫ್ರೆಂಡ್. ಆವಾಗಲಿಂದ ಸಬ್ಸ್ಕ್ರೈಬರು ಅದೇ ಥರ ನಮಗೆ ಇನ್ಕ್ರೀಸ್ ಆದರು. ಬಟ್ ಆ ಸಬ್ಸ್ಕ್ರೈಬರ್ಗೆ ನಾನು ಇನ್ನೂ ಜನರಿಗೆ ರೀಚ್ ಆಗಲಿ ಅಂತ ನಾನು ಸಾಕಷ್ಟು ಎಲ್ಲ ಕಡೆ ನನ್ನ ಸ್ವಂತ ದುಡ್ಡಿನಿಂದಲೇ ಖರ್ಚು ಮಾಡ್ತಾಯಿದ್ದೀನಿ. ನಿಜವಲ್ಲೂ ನಂಬ್ತೀರಾ ಇಲ್ವಾ, ಒಂದು ವಿಡಿಯೋ ನಾನು ಕ್ಷೇತ್ರಕ್ಕೆ ಹೋದರೆ ಮಿನಿಮಮ್ ಮುನ್ನೂರಿಂದ ನಾನ್ನೂರು ರೂಪಾಯಿ ಖರ್ಚು ಬರುತ್ತೆ. ನನಗೆ ಯಾವುದೇ ಥರ ಟೂ ಇಯರ್ಸು ಅಮೌಂಟು ಯಾವುದೇ ಥರ ಬಂದಿಲ್ಲ. ಬಟ್ ರೀಚ್ ಆದಮೇಲೆ ನಮಗೆ ಬಂದಿತ್ತು ಕೇವಲ ಒಂದು ವೀಡಿಯೋಕ್ಕೆ ಮೂವತ್ತು ರೂಪಾಯಿ, ನಲ್ವತ್ತು ರೂಪಾಯಿ. ನಿಜವಲ್ಲೂ ನಾನು ಪ್ರೂಫ್ ಸಮೇತ ನಿಮಗೆ ತೋರಿಸ್ತೀನಿ. ಒಂದು ಕೆ ಒಂದು ಸಾವಿರ ವ್ಯೂಸ್ ಓಡಿದ್ರೆ ಒಂದು ಕೆಗೆ ಮಿನಿಮಮ್ ಮೂವತ್ತು ರೂಪಾಯಿ, ಇಪ್ಪತ್ತೆಂಟು ರೂಪಾಯಿ, ಇಪ್ಪತ್ತು ರೂಪಾಯಿ ಅಷ್ಟೇ ನಮ್ಗೆ ಬರೋದು ಫ್ರೆಂಡು. ಹಾಗಾದರೆ ನಮಗೆ ನಾನು ಖರ್ಚು ಮಾಡಿರೋಂಥ ನಾನ್ನೂರಿಂದ ಐನೂರು ರೂಪಾಯಿಯವರು ನಮಗೆ ಎಷ್ಟು ಇಪ್ಪತ್ತು ಕೆ ಓಡಬೇಕು, ನಮ್ಮ ಓಡಲ್ಲ, ನಿಮ್ಗೆ ಗೊತ್ತು. ಒಂದು ಕೆ ಎರಡು ಕೆ ಸುಸ್ತು ಅಂದರೆ ಐವತ್ತರಿಂದ ಅರವತ್ತು ರೂಪಾಯಿ ಸುಸ್ತು. ತೀರ ಮರಿ ಮೂರು ಕೆ ಓಡಿದ್ರು ತೊಂಬತ್ತು ರೂಪಾಯಿ. ನಾನು ಮಾಡೋ ಖರ್ಚು ನಾನ್ನೂರಿಂದ ಐನೂರು ರೂಪಾಯಿ ಫ್ರೆಂಡ್. ಇದು ಲಾಸು ನಮಗೆ. ಬಟ್ ನಾನು ತಿಳಿಸೋದಿಷ್ಟೇ, ಜನಗಳು ಸಬ್ಸ್ಕ್ರೈಬರು ಏನು ಇದ್ದಾರೋ ಅವರು, ಯಾಕೆಂದರೆ ನಾನು ಸಬ್ಸ್ಕ್ರೈಬರ್ ಆಗಿರ್ತಾರೆ, ಹಾಗಾಗಿ ಅವ್ರಿಗೋಸ್ಕರ ನಾನು ಸ್ವಂತ ದುಡ್ಡಿನಲ್ಲಿ ಖರ್ಚು ಮಾಡ್ಕೊಂಡು ಆ ಒಂದು ಬಿ ಎಚ್ ಎ ಬಗ್ಗೆ, ಟೂ ಬಿ ಎಚ್ ಎ ಬಗ್ಗೆ ಮಾಹಿತಿ ನಿಮಗೆ ಸಂಪೂರ್ಣವಾಗಿ ನಾನು ವಿವರಣೆ ಕೊಡ್ತಾಯಿದ್ದೀನಿ ಫ್ರೆಂಡ್. ಇಲ್ಲಿ ಯಾವುದೇ ಥರ ನನಗೆ ಯಾವುದೋ ಒಂದು ಪ್ರಮೋಷನ್ ಮಾಡೋಕ್ಕೆ ನನಗೆ ಯಾವುದೇ ಥರ ಅಮೌಂಟ್ ಬರೋಲ್ಲ. ಈ ಥರ ರಾಜುಗಾಂಧಿ ವಸತಿ ನಿಗಮದಿಂದರಲ್ಲಿ ಎಲ್ಲಾದರೂ ನನಗೆ ಯಾವುದೇ ಪ್ರಮೋಷನಿಂದ ನಮಗೆ ಅಮೌಂಟ್ ಬರೋಲ್ಲ, ಯೂಟ್ಯೂಬಿಂದ ಬರ್ತಾಯಿದೆ. ಬಟ್ ಈಗ ಒಂದು ತಿಂಗಳು ನಾನು ಸುತ್ತೋರಿದ್ರೆ ನನಗೆ ಎರಡು ಮೂರು ಸಾವಿರ ರೂಪಾಯಿ ಖರ್ಚು ಬಂದರೆ ನನಗೆ ಬರೋದು ಅದರಿಂದ ಬರೀ ಐನೂರು ರೂಪಾಯಿ ಅಷ್ಟೇ, ಎರಡೂವರೆ ಸಾವಿರ ರೂಪಾಯಿ ನನಗೆ ಲಾಸು. ಹಾಗಾಗಿ ನಾನು ಸಾಕಷ್ಟು ವೀಡಿಯೋಗಳು ನಿಮಗೆ ಕೇಳ್ತೀರ, ಖಂಡಿತವಾಗಿ ಹೋಗಿ ನಾನು ಒಂದು ಸರಿ ಈಗ ಮುದ್ದಯ್ಯನಪಾಳ್ಯಗೆ ಒಂದು ನಾಲ್ಕೈದು ಸರಿ ರೀಚ್ ಮಾಡಿದ್ದೀನಿ. ಯಾಕೆಂದರೆ ಕಂಪ್ಲೀಟ್ ಆಗಿಲ್ಲ, ಮೂರು ತಿಂಗಳು ಬಿಟ್ಟು, ನಾಲ್ಕು ತಿಂಗಳು ಬಿಟ್ಟು, ಐದು ತಿಂಗಳು ಬಿಟ್ಟು ಹೋಗಿ ರೀಚ್ ಮಾಡಿ ವೀಡಿಯೋ ಮಾಡಿ ಮಾಹಿತಿ ಕೊಟ್ಟು ಅಪ್ಲೋಡ್ ಮಾಡ್ತಿರ್ತೀನಿ.
ನನಗೆ ಸ್ಟಾರ್ಟಿಂಗಲ್ಲಿ ಜನಗಳಿಗೆ ಈ ಥರ ಮಾಹಿತಿ ಕೊಟ್ಟು ಚೆನ್ನಾಗಿ ಕೆಲಸ ನಡೀತಾ ಇತ್ತು ಅವಾಗ. ಈಗ ಒಂದು ಬಿ ಎಚ್ ಎ ಫ್ಲ್ಯಾಟ್ಗಳು ಎಲ್ಲ ಕಡೆ ಚೆನ್ನಾಗಿ ಕೆಲಸ ನಡೀತಾಯಿದ್ವು. ಖುಷಿಯಾಗಿ ಜನಗಳಿಗೆ ಮಾಹಿತಿ ಕೊಟ್ಟು ತಗೊಳ್ಳಿ ಇವರೆಲ್ಲ ರೀಚ್ ಮಾಡಲಿ ಅಂತ ಸಾಕಷ್ಟು ಮಾಹಿತಿಗಳೆಲ್ಲ ಕೊಟ್ಕೊಂಡು ನಾನು ಬಂದೆ. ದಿನ ಕಳೀತಾ ಕಳೀತಾ ಅದು ಒಂದು ಸ್ವಲ್ಪ ನಿಧಾನಗತಿ ಮಂದಗತಿಯಲ್ಲಿ ಆಯಿತು. ಹಾಗಾದರೆ ಎರಡನೇ ಹಂತದಲ್ಲಿ ರೆಡಿ ಆಗೋಂಥ ಫ್ಲ್ಯಾಟ್ಗಳ ಬಗ್ಗೆ ನಾನು ಜಾಸ್ತಿ ವಿವರ ಕೊಡ್ತಾಯಿಲ್ಲ. ಯಾಕೆಂದರೆ ಇಲ್ಲಿ ಒಂದನೇ ಹಂತದಲ್ಲೇ ಫುಲ್ಲು ರೆಡಿಯಾಗಿ ಹ್ಯಾಂಡ್ ಓವರ್ ಕೊಟ್ಟಾಗ ನಮಗೂ ಒಂದು ಖುಷಿಯಾಗುತ್ತೆ ಹೇಳೋಕ್ಕೆ, ಒಂದು ಮಾಹಿತಿ ಕೊಡೋಕ್ಕೆ. ಈಗ ಟೂ ಇಯರ್ಸು ಮೂರು ವರ್ಷ ಆದರೂ ಅವ್ರಿಗೆ ಹ್ಯಾಂಡ್ ಓವರ್ ಕೊಟ್ಟಿಲ್ಲ ಅಂದರೆ ಎಂಥದ್ದು ಬೇಜಾರಾಗುತ್ತೆ. ಹಾಗಾಗಿ ನಾನು ಅತಿ ಹೆಚ್ಚು ಜಾಸ್ತಿ ಹೊಸ್ದಾಗಿ ಮಾಡೋವಂಥ ಜಾಗಗಳು ಇವು ಮುತ್ತುದ್ರಹಳ್ಳಿ ಆಗಿರ್ಬೋದು, ಜೆ ಬಂಡೀಪುರ, ಇದು ಸುಮಾರು ಸಾಕಷ್ಟು ಕಡೆ ಕೆಲಸ ನಡೀತಾ ಇದ್ದಾವೆ ಒನ್ ಬಿ ಎಚ್ ಎ ಫ್ಲ್ಯಾಟ್ಗಳು ಹೊಸ ಹೊಸವು. ಅದ್ರ ಬಗ್ಗೆ ನಾನು ಜಾಸ್ತಿ ಮಾಹಿತಿ ಕೊಡ್ತಾಯಿಲ್ಲ. ಯಾಕೆಂದರೆ ಇವು ಈಗ ಮೊದಲ ಹಂತದಲ್ಲಿ ರೆಡಿ ಆಗಿರುವ ಸಾಕಷ್ಟು ಜನರಿಗೆ ಫ್ಲ್ಯಾಟ್ಗಳು ಹ್ಯಾಂಡ್ ಓವರ್ ಆಗಲಿ, ಆದಮೇಲೆ ನಂತರ ಎಲ್ಲ ಜನಗಳಿಗೆ ರೂಮ್ ಸೇರ್ಕೊಂಡು ನಂತರ ನಾನು ಎರಡನೇ ಹಂತದಲ್ಲಿ ಕಟ್ತಿರುವಂಥ ಫ್ಲ್ಯಾಟ್ಗಳ ಬಗ್ಗೆ ಮಾಹಿತಿ ಕೊಡೋಣ ಅಂತ ನಾನು ಇದು ಮಾಡಿದ್ದೀನಿ. ಸದ್ಯಕ್ಕೆ ಈಗ ಏನು ಒಂದನೇ ಹಂತದಲ್ಲಿ ನಡೀತಿರುವಂಥ ಫ್ಲ್ಯಾಟ್ಗಳ ಬಗ್ಗೆ ಸಾಕಷ್ಟು ನಿಮಗೆ ಬ್ಯಾಂಕ್ ಲೋನ್ ಬಗ್ಗೆ ಆಗಿರ್ಬೋದು, ಪ್ರತಿಯೊಂದು ಡೀಟೇಲ್ಸು ನಿಮಗೆ ಮಾಹಿತಿ ಕೊಡ್ಕೊಂಡು ಬರ್ತಾಯಿದ್ದೀನಿ. ಇನ್ನು ಸಾಕಷ್ಟು ಜನ ಕಮೆಂಟ್ಗಳಲ್ಲೂ ಕೇಳ್ತಾ ಇದ್ದೀರಾ, ಸರ್ ಒಂದು ಬಿ ಎಚ್ ಎ ಫ್ಲ್ಯಾಟ್ ಇನ್ನೂ ತಗೊಂಬೋದ ಅಂತ. ಪ್ರತಿಯೊಂದು ನಾನು ಡೀಟೇಲ್ಸ್ ಕೊಡ್ತಾಯಿದ್ದೀನಿ. ಖಂಡಿತವಾಗಿ ನನಗೆ ನಿಮ್ಮ ಈ ಕಡೆಯಿಂದ ನಮ್ಗೆ ಯಾವುದೇ ಥರ ಅಮೌಂಟು ಬರೋಲ್ಲ, ಯೂಟ್ಯೂಬಿಂದನೂ ಸಹ ನಮಗೆ ಅಷ್ಟು ಬರೋಲ್ಲ. ಯಾಕೆಂದರೆ ಪ್ರಮೋಷನ್ ನಾನು ಮಾಡ್ತಾಯಿರೋದು ವೀಡಿಯೋಕ್ಕೆ ಕಮ್ಮಿ ಬರುತ್ತೆ. ಯಾಕೆಂದರೆ ಒಂದು ಒಂದು ಪ್ರಮೋಷನ್ ನಾನು ವೀಡಿಯೋ ಮಾಡಿದ್ರೆ ಅದಕ್ಕೆ ಕಮ್ಮಿ ಕೊಡ್ತಾರೆ. ಹಾಗಾಗಿ ನಾನು ಇದನ್ನ ಮಾಡ್ತಾ ಇರೋದೇ ಪ್ರಮೋಷನ್ ವೀಡಿಯೋ ಅಂತಲೇ ತಿಳ್ತಾರೆ. ಯಾಕಂದರೆ ಒಂದು ಬಿ ಎಚ್ ಎ ಫ್ಲ್ಯಾಟು ಈ ಥರ ಇದೆ, ಇಲ್ಲಿ ತಗೊಳ್ಳಿ, ಇಲ್ಲಿ ಅರ್ಜಿ ಹಾಕೊಳ್ಳಿ, ಈ ಥರ ಖಾಲಿಗಳಿದ್ದಾವೆ ಅಂತ ಅದು ಪ್ರಮೋಷನ್ ವೀಡಿಯೋಗಳಾಗುತ್ತೆ ಅಂತಲೇ ನಾನು ತಿಳಿಸ್ತೀನಿ. ಆ್ಯಂಡ್ ಇಷ್ಟು ನಾನು ಹೇಳೋದಿಷ್ಟೇ. ಏನು ಒಂದು ಬಿ ಎಚ್ ಎ ಫ್ಲಾಟ್ ಬಗ್ಗೆ ಸಾಕಷ್ಟು ನಿಮಗೆ ಟು ಬಿ ಎಚ್ ಇದಾಗಿದೆ, ಟು ಬಿ ಎಚ್ ಇದು ಅಷ್ಟೇ. ಈಗ ಎಕ್ಸಾಂಪಲ್ಲು ನಾನು ಇರೋಂಥ ಜಾಗ, ಎಕ್ಸಾಂಪಲ್ ಈಗ ನಂದು ನೆಲಮಂಗಲ ಫ್ರೆಂಡ್, ಅಲ್ಲಿಂದ ನಾನು ಒಂದು ಗೂಳಿಮಂಗಲ ಆಗಿರ್ಬೋದು, ದೊಡ್ಡನಾಗಮಂಗಲ ಆಗಿರ್ಬೋದು, ಆ ಕಡೆ ಎಲ್ಲ ನಾನು ಹೋಗ್ಬೇಕು ಅಂದರೆ ಲಾಂಗ್ ರೂಟ್ ಆಗುತ್ತೆ. ಇಷ್ಟ ಟೋಲು ಅಮೌಂಟೇ ಜಾಸ್ತಿ ಆಗುತ್ತೆ. ಇದು ಎಕ್ಸಾಂಪಲ್ ಒಂದು ಟೋಲ್ ನಾನು ನೈಸ್ ರೋಡ್ ಟೋಲಲ್ಲಿ ಹೋಗಬೇಕು ಅಂದರೆ ಮಿನಿಮಮ್ ಏಯ್ಟಿ ರುಪೀಸ್, ತೊಂಬತ್ತು ರೂಪಾಯಿ ನಾನು ಅಲ್ಲಿ ಕಾಣ್ತಾರೆ. ಇದು ಎಲೆಕ್ಟ್ರಾನಿಕ್ ಸಿಟಿ ಅದು ಅಪ್ ಆ್ಯಂಡ್ ಡೌನ್ ಕೊಟ್ಟರೆ ಅಲ್ಲೇ ನೋ ಒನ್ ಸಿಕ್ಸ್ಟಿ ರುಪೀಸ್ ಆಗುತ್ತೆ ನಮ್ಮ ಊಟದ ಖರ್ಚು, ಪೆಟ್ರೋಲ್ ಚಾರ್ಜಸ್. ಈ ಥರ ಗೂಳಿಮಂಗಲ, ದೊಡ್ಡನಾಗಮಂಗಲ ಈ ಕಡೆ ವೀಡಿಯೋ ಮಾಡಿದಾಗ ತುಂಬ ಖರ್ಚು ಬರುತ್ತೆ. ಮತ್ತು ಈತ ಸಾಕಷ್ಟು ಜನ ಕೇಳಿದ್ರು ಕೂಗೂರು, ಚಿಕ್ಕನಮ್ಮಹಳ್ಳಿ ಇಷ್ಟು ಮಾತ್ರ ನಾನು ಅವೆರಡು ಸಾಕಷ್ಟು ಜನ ಟ್ರೈ ಮಾಡಿದೆ. ನಾನು ಎಲೆಕ್ಟ್ರಾನಿಕ್ ಸಿಟಿ ಮಾಡೋಕೆ ಹೋದಾಗ ನಾನು ದೊಡ್ಡನಾಗಮಂಗಲ ಮತ್ತು ಗೂಳಿಮಂಗಲ ಇವೆರಡು ವೀಡಿಯೋ ಮಾಡಿ ಅದು ಕ್ಯಾಚ್ ಮಾಡೋಣ ಅಂದ್ಕೊಂಡು ಹೋಗ್ತೀನಿ. ಬಟ್ ಅಲ್ಲಿ ಟೈಮ್ ಸಾಕಾಗಲ್ಲ. ಯಾಕೆಂದರೆ ಇಲ್ಲಿಂದ ನಾನು ಅಲ್ಲಿ ಬಂದು ಈ ಜಾಗ ವೀಡಿಯೋ ಮಾಡಿ, ಆ ಕಡೆ ವೀಡಿಯೋ ಮಾಡಿ, ಆ ಕೂಗೂರು ಹೋಗೋ ಟೈಮಲ್ಲಿ ನನಗೆ ಕರೆಕ್ಟಾಗಿ ಟೈಮ್ ಆಗ್ಬಿಡೋದು.
ಐದರಿಂದ ಐದೂವರೆ ಆರು ಗಂಟೆ ಈ ಥರ ಆಗ್ಬಿಡೋದು. ಆವಾಗ ನಾನು ಐದೂವರೆಗೆ ಹೋದರೂ ಪ್ರಯೋಜನ ಇಲ್ಲ ಅಲ್ಲಿ. ಯಾಕೆಂದರೆ ಯಾವುದೇ ಒಂದು one B H K flat ಸಂಜೆ ಮೇಲೆ ಬಿಡೋಲ್ಲ, ಐದು ಗಂಟೆ ಮೇಲೆ ಐದೂವರೆ ಮೇಲೆ ಬಿಡೋಲ್ಲ. ಹಾಗಾಗಿ ಅಲ್ಲಿ ಓಡೋದು ವೇಸ್ಟ್ ಅನ್ನೋ ನೀವು ಸಪ್ರೇಟಾಗಿ ಓಡೋಣ ಅಂತ ಎಷ್ಟು ಟ್ರೈ ಮಾಡಿದೆ, ಬಟ್ ಆಗ್ತಾ ಆಗ್ತಿಲ್ಲ. ಸದ್ಯದಲ್ಲೇ ಅದು ಕೊಡೋ ಹಂತದ ಲಾಸ್ಟಲ್ಲಾದರೂ ಖಂಡಿತವಾಗಿ ವಿಡಿಯೋ ಮಾಡ್ತೀನಿ. ಸಾಕಷ್ಟು ಜನ ಕೂಗೂರು, ಚಿಕ್ಕನಾಮಹಳ್ಳಿ ಈ ಥರ ವಿಡಿಯೋಗಳು ಕೇಳ್ತಾಯಿದ್ದಾರೆ ಅಂತ ನಿಮಗೆ ತಿಳಿಸ್ತೀನಿ. ಫ್ರಂಟ್ ವಿಡಿಯೋ ಲೆಂತ್ ಆಯಿತು. ಒಟ್ಟಿನಲ್ಲಿ ನಾನು ಏನು one B H K flat ಬಗ್ಗೆ ನಾನು ಸಾಕಷ್ಟು ಇನ್ನೂ ಮುಂದುವರೆಸು ನಾನು ಕೊಡ್ತಾ ಇರ್ತೀನಿ. ಒನ್ ಬಿ ಎಚ್ ಎ ವಿಡಿಯೋಗಳು ನಿಲ್ಲಿಸಲ್ಲ ಖಂಡಿತವಾಗಿ, ನಾನು ಲಾಸ್ ಆದರೂ ಪರವಾಗಿಲ್ಲ. ಖಂಡಿತವಾಗಿ ಇದು ಸರ್ಕಾರ ಜನಗಳಿಗೆ ಕೊಡುವಂಥ ಸ್ಕೀಮ್ ಜನಗಳಿಗೆ ಗೊತ್ತಾಗಬೇಕು ಅಂತ ನಾನು ಮಾಡ್ತಿರೋಂಥ ವಿಡಿಯೋಗೆ ಖಂಡಿತವಾಗಿ ಜನ ಪ್ರೋತ್ಸಾಹ ಕೊಡ್ತಾಯಿದ್ದಾರೆ. ಅದೇ ಥರ ನೀವು ಸಹ ಪ್ರೋತ್ಸಾಹ ಕೊಡ್ತಾಯಿದ್ದೀರ. ಖಂಡಿತವಾಗಿ ನಾನು ವಿಡಿಯೋ ಮಾಡ್ತೀನಿ ಅಂತ ನಾನು ಹೊಸ ಹೊಸ ಇನ್ನೂ ಏನು ಪ್ರಾಜೆಕ್ಟ್ಗಳು ಇದ್ದಾವೋ ಮುಂದೆ, ಏನು ಒನ್ ಬಿ ಎಚ್ ಎ ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ, one B H A flat, ಹೊಸ ಹೊಸ ಯಾವ ಫ್ಲ್ಯಾಟ್ಗಳಿದಾವೆ ಖಂಡಿತವಾಗಿ ಅದ್ರ ಬಗ್ಗೆ ನಾನು ಮಾಹಿತಿ ಕೊಡ್ತೀನಿ. ಸ್ವಲ್ಪ ದಿನ ಏನು ಮೊದಲ ಹಂತದಲ್ಲಿ ಸಾಕಷ್ಟು ರಿಜಿಸ್ಟ್ರೇಷನ್ ಕರೆದಿದ್ದಾರೆ, ಅವನ್ನ ಎಲ್ಲ ಜನಗಳಿಗೆ ಹ್ಯಾಂಡ್ ಓವರು ಸ್ವಲ್ಪ ಜನ ಸೇರ್ಕೊಂಡಾಗ ಖಂಡಿತವಾಗಿ ಫುಲ್ಲು ಡೀಟೇಲ್ಸ್ ನಿಮ್ಗೆ ಕೊಡ್ತೀನಿ. ಅಷ್ಟಕ್ಕೂ ಅವು ಸಹ ಫ್ಲೋರ್ಗಳು ಎದ್ದಿರ್ತವೆ, ಸಾಕಷ್ಟು ಫ್ಲೋರ್ಗಳಲ್ಲಿ ಎದ್ದಿರ್ತವೆ. ಖಂಡಿತ ಅವಾಗ ವಿಡಿಯೋ ಮಾಡಿ ತೋರ್ಸೋಕ್ಕೂ ನಮ್ಮ ನಿಮಗೂ ಖುಷಿ ಆಗುತ್ತೆ, ನೋಡೋಕ್ಕೆ ನಿಮಗೂ ಖುಷಿ ಆಗುತ್ತೆ, ನಮಗೂ ವಿಡಿಯೋ ಮಾಡೋಕ್ಕೆ ಖುಷಿ ಆಗುತ್ತೆ ಅಂತಲೇ ನಾನು ತಿಳಿಸ್ತೀನಿ. ಫ್ರೆಂಡ್, ಇದು ಏನು ನಿಮಗೆ ಮಾಹಿತಿ ಕೊಟ್ಟಿನ, ಇದು ಜನರಲ್ ಮಾಹಿತಿ ಅಂತಲೇ ತಿಳ್ಕೊಳ್ಳಿ. ದಯವಿಟ್ಟು ಇಲ್ಲಿ ಯಾವುದೇ ಒಂಥರ ಮಾಹಿತಿ ನಾನು ಕೊಟ್ಟಿಲ್ಲ, ಜನರಲ್. ಈಗ ನಮ್ಮ ಪ್ರಶ್ನೆ ನೀವು ಕೇಳಿದಾಗ ನಾನು ಸಾಕಷ್ಟು ಆನ್ಸರ್ ಕೊಡಲಿಲ್ಲ ಅಂದರೆ ಅದು ನಿಮಗೆ ನಮಗೆ ಒಂಥರ ಬೇಜಾರಾಗುತ್ತೆ. ಇದಕ್ಕೆ ನನ್ನ ಸಬ್ಸ್ಕ್ರೈಬರ್ಗಳು ನನ್ನ ಫ್ಯಾಮಿಲಿ ಮೆಂಬರ್ಸ್ಗಳು ಇದ್ದಂಗೆ ಏನೋ ಆಗಿರ್ತಾರೆ ಅವ್ರು ನಮ್ಮ ಫ್ಯಾಮಿಲಿ ಮೆಂಬರ್ಸ್ಗಳೇ. ಅವ್ರು ಕೇಳುವಂಥ ಪ್ರಶ್ನೆಗೆ ಸಾಕಷ್ಟು ಸ್ವಲ್ಪನಾದರೂ ನಾನು ಉತ್ತರ ಕೊಡಬೇಕು. ವಿಡಿಯೋ ಲೆಂತ್ ಆಯಿತು, ಯಾಕೆಂದರೆ ಜಾಸ್ತಿ ನೋಡಲ್ಲ, ಇವನೇನ ಭಾಷಣ ಮುಗೀತಾನೆ ಅಂತ ಸ್ವಲ್ಪ ಕಿತ್ತೆಸಿತೀರ, ಹಾಗಾಗಿ ನಾನು ಜಾಸ್ತಿ ಮಾತಾಡಲ್ಲ. ವಿಡಿಯೋ ಲೆಂತ್ನೂ ಸಹ ಆಯಿತು. ಇಷ್ಟು ನಾನು ನಿಮಗೆ ತಿಳಿಸ್ತೀನಿ. ಬಟ್ ಇದೇ ಥರ ನಮ್ಮ ಚಾನಲ್ ಸಪ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಒಳ್ಳೊಳ್ಳೆ ಮಾಹಿತಿ ಇನ್ನು ಮುಂದೆ ಕೊಡ್ತೀನಿ. ಖಂಡಿತವಾಗಿ ಪ್ರತಿಯೊಂದು ಡೀಟೇಲ್ಸ್ ನಿಮ್ಗೆ ಕೊಡ್ತೀನಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಫ್ರೆಂಡ್, ನಿಮಗೆ ಏನೇ ಡೌಟ್ ಕ್ವಶನ್ ಇದ್ದರೂ ಕೇಳ್ಬೋದು, ಖಂಡಿತವಾಗಿ ನಾನು ಮಾಹಿತಿ ಕೊಡ್ತೀನಿ ಅಂತ ಹೇಳ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ನಮಸ್ಕಾರ.